ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಹೊರವಲಯದಲ್ಲಿರುವ ಗುಡ್ಡ ಪ್ರದೇಶದಲ್ಲಿ ಪಾಳ್ಯಗಾರರ ಕಾಲದ ಕೆಂಚಮಾರನಹಳ್ಳಿ ಕೆರೆ ನಾಪತ್ತೆಯಾಗಿದ್ದು ಇತ್ತೀಚೆಗಷ್ಟೇ ಬೆಳಕಿಗೆ ಬಂದಿದೆ. ಕೆರೆಯನ್ನ ಪುನರುಜ್ಜೀವನಗೊಳಿಸುವ ಕಾರ್ಯ ಈಗ ವೇಗ ಪಡೆದಿದೆ. ಶಾಸಕ ಕೆಎಸ್ ಬಸಂತಪ್ಪ ಅವರ ಮುಂದಾಳತ್ವದಲ್ಲಿ ಕೆರೆಯ ಅಭಿವೃದ್ಧಿಗೆ ಹೊಸ ಚೈತನ್ಯ ಬಂದಿದೆ. ಕೆರೆಯನ್ನು ಮತ್ತೆ ಜೀವಂತಗೊಳಿಸುವ ಉದ್ದೇಶದಿಂದ ಅವರು 3-4 ಬಾರಿ ಸ್ವತಃ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ರೈತರ ನೀರಿನ ಬೇಡಿಕೆ ಹಾಗೂ ಭವಿಷ್ಯದ ಅಗತ್ಯತೆಗಳನ್ನು ಮನಗಂಡಿದ್ದಾರೆ. ಇಂದು ಜಿಲ್ಲೆಯ ಉನ್ನತ ಮಟ್ಟದ ಅಧಿಕಾರಿಗಳಾದ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ, ಸಿಇಒ ಗಿತ್ತಿ ಮಾಧವ ವಿಠಲ್ ರಾವ್, ಅರಣ್ಯ ಇಲಾಖೆಯ ಡಿಎಫ್ಒ ಹರ್ಷವರ್ಧನ್, ಆರ್ಎಫ್ಒ ಷಣ್ಮುಖ, ನೀರಾವರಿ ಇಲಾಖೆಯ ಎಡಬ್ಲ್ಇ ಪ್ರವೀಣ್ ಹಾಗೂ ಇತರ ಇಲಾಖೆಗಳ ತಂಡದೊಂದಿಗೆ ಶಾಸಕರು ಅರಣ್ಯ ಪ್ರದೇಶದೊಳಗೆ ನಡೆದು ಸ್ಥಳ ಪರಿಶೀಲನೆ ನಡೆಸಿದರು. ಇತಿಹಾಸ ಪ್ರಸಿದ್ಧ ಕೆಂಚಮಾರನಹಳ್ಳಿ ಕೆರೆಗೆ ಹೊಸ ಕಾಯಕಲ್ಪ ನೀಡುವ ಕುರಿತು ಚಿಂತನೆ ಹಾಗೂ ಯೋಜನೆ ರೂಪಿಸುವ ಕಾರ್ಯ ಸಭೆಯಲ್ಲಿ ನಡೆಯಿತು. ಕೆರೆ ಪುನರುತ್ಥಾನವಾದರೆ ಪರಿಸರ ಸಂರಕ್ಷಣೆ, ನೀರಾವರಿ ಹಾಗೂ ಸ್ಥಳೀಯ ರೈತರಿಗೆ ಮಟ್ಟದ ಸಹಾಯವಾಗಲಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ವರದಿ ಸೈಯದ್ ಇರ್ಫಾನ್, Satya Suddi News Kannada, ದಾವಣಗೆರೆ.
ನೋಡ್ರಿ, ಇದು ಆಕ್ಚುಲಿ ಇನ್ನೂ ಆಗಿಲ್ಲ. ದಾವಣಗೆರೆಯಲ್ಲಿ ಎಲ್ಲ ಆಲ್ರೆಡಿ ಬಿದ್ದ್ಬಿಟ್ಟು ಸರ್, ಎಲೆ ಚಿಗುರು ಬಿಡುತ್ತೆ. ಆಕ್ಚುಲಿ ಇದು ಚಿಗುರೋದು ಯುಗಾದಿ ಹಬ್ಬಕ್ಕೆ ಚಿಗುರಬೇಕು. ಇದಿಲ್ಲ ಸರ್, ಇನ್ನೂ ಶೆಡ್ಡೆ ಆಗಿಲ್ಲ. ಇನ್ನೂ 2 ತಿಂಗಳು ಬೇಕಿದು. ಇನ್ನು 2 ತಿಂಗಳು ಬೇಕು.
ಈ ಬಂಡ್ ನೋಡ್ಬರ್ರಿ.
ಬಂಡಿ
ಅಲ್ಲಿ ಕಾಣಂಗ
ಮೇಲೆ ಹತ್ಕೊಂಡು ಹೋದಂಗೆ ಹತ್ಕೊಂಡು ಹೋದ್ರೆ ಏನಾಗಲ್ಲ. ಒಬ್ಬರೇ ಇದಾಗುತ್ತೆ, ಮೆಲ್ಲ ಕತ್ತೋದು, ಗುಂಪು ಕಟ್ಟಬಾರ್ದು.
ಹಾಂ, ಹ್ಞೂ ಸರ್.
ಫೋನ್ ಹಿಡ್ಕೋಬೇಕು. ಬಂದ್ರು ಬಂದ್ರು. ಜಾಗ ಬಿಡಪ್ಪ. ಸ್ವಲ್ಪ ನೀನೇನು ಫೋಟೋ
ಮನೋಜ.
ಅದು ಇದು ಇದು ಮಧ್ಯ ಇದೆ ವ್ಯಾಲಿ. ಭದ್ರಾ ಸೇಮ್ ಭದ್ರಾ ನಮ್ಮ ತಿಪ್ಕೊಂಡಳ್ಳಿ ಇದ್ದಂಗೆ.
ತಡೆಗೊಟ್ಟೆಲ್ಲ.
ತಿಪ್ಕೊಂಡಳ್ಳಿ ನಿಂಗೆ ಇರೋದು. ಸಾಹೇಬ್ರೆ, ಇಲ್ಲೇ ಮಾಡೋದು ಬೇಡ.
ಇಲ್ಲ ಇಲ್ಲ.
ಕೋಡಿ ಇನ್ನು ಮುಂದೆ ಐತಿ.
ಕೋಡಿ ಮುಂದೆ ಐತೆ. ಕೋಡಿ ಅದು ತೋರಿಸ್ತೀವಿ ಬನ್ರಿ. ಈ ಕಡೆಯಿಂದ ಹೋಗ್ಬೇಕು.
ಈ ಕಡೆಯಿಂದ ಹೋಗ್ಬೇಕು. ಸಾಹೇಬ್ರು ನೋಡಿ.